ನಮಸ್ತೆ ಎಲ್ಲರಿಗೂ. ಇವತ್ತೇನು ಕೆಲಸ ಇರಲಿಲ್ಲ, ಯಾಕೆ ಅಂದರೆ ಮಣ್ಣು ಖಾಲಿಯಾಗಿತ್ತು. ರಿಪಾಟ್ ಮಾಡೋವು ಅಥವಾ ಪಾಟ್ಗಳು ರೆಡಿ ಮಾಡೋವು ಇದ್ದಾವೆ, ಆದರೆ ಮಣ್ಣೆಲ್ಲ ಖಾಲಿಯಾಗಿತ್ತು. ಸುಮ್ಮನೆ ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ, ಸುತ್ತ ನೋಡ್ಕೊಂಬರ್ತಾಯಿದ್ದೀನಿ. ಈ ಥರ ಬಿಡುವಿದ್ದಾಗ ಪ್ರತಿಯೊಂದು ಗಿಡನೂ ನಾನು ಗಮನಿಸ್ತೀನಿ. ಅಲ್ಲಿ ಏನಾದ್ರು ಇದ್ದರೆ ಮಾಡಿದ್ರೆ ನಾವು ಮುಂದೆ ಏನು ಮಾಡ್ಬೋದು ಅನ್ನೋಕ್ಕೆ ನಾನು ಯಾವಾಗ ಫ್ರೀ ಇರ್ತೀನೋ ಆವಾಗ ಪ್ರತಿಯೊಂದು ಗಿಡನೂ ನಿಧಾನವಾಗಿ ಗಮನಿಸ್ಕೊಂಬರ್ತೀನಿ. ಈ ಹೂವಿನ ಗಿಡಗಳೆಲ್ಲ ನೋಡಿದೆ, ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸಣ್ಣ ಮಲ್ಲಿಗೆಯಲ್ಲಿ ಮಾತ್ರ ಸ್ವಲ್ಪ ಅಲ್ಲಲ್ಲಿ ಎಲೆ ಒಣಗಿದ್ದಾವೆ, ತೆಗಿಬೇಕು. ಆಮೇಲೆ ನೋಡಿ, ಇದು ಜಾಜಿ ಹೂವು ಹೇಳಿದ್ನಲ್ಲ, ಬಳ್ಳಿ ಥರ ಬೆಳೆಯೋಕ್ಕೆ ಅದು ಟ್ರೈ ಮಾಡುತ್ತೆ ಅಂತ ನೋಡ್ಕೊಂಡು ಇರಬೇಕು. ಎರಡು ಮೂರು ದಿನಕ್ಕೆ ಒಂದು ಸರಿ ನೋಡ್ಕೊಂಡಿದ್ರೆ ಅಲ್ಲಿ ಯಾವ್ದಾದ್ರು ಬಳ್ಳಿ ಥರ ಬರೋಕ್ಕೆ ಟ್ರೈ ಮಾ ರೆಂಬೆ ಇದ್ದರೆ ಅದನ್ನು ನೀವು ಈ ಥರ ಮೂರೆಲೆ ಮುಂದ್ಗಡೆ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ತೆಗೆದ್ರೆ ಅದ್ರ ಬುಷ್ಯ ಬರುತ್ತೆ. ಇದನ್ನು ನಾನು ಈ ಥರ ಬೆಳೆಸ್ತಾ ಇದ್ದೀನಿ, ಆದರೆ ಸಕ್ಸಸ್ ಆಗಿದೆ. ಹೆಚ್ಚು ಕಮ್ಮಿ ಎಲ್ಲ ಸಕ್ಸಸ್ ಆದಂಗೆ ಅದು. ಯಾಕೆಂದರೆ ಹೂವು ಸ್ಟಾರ್ಟ್ ಆಗಿದೆ ಆಗಲೇ ಬುಷಿಯಾಗಿ ಬಂದು. ಆಮೇಲೆ ಶಂಖಪುಷ್ಪ ಕೂಡ ಅದೇ ಥರ ಬೆಳೆಸ್ಬೋದು ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ತುಂಬ ಜನಕ್ಕೆ ಬಳ್ಳಿ ಥರ ಹಬ್ಸೋಕ್ಕೆ ಜಾಗ ಇರಲ್ಲ, ಬೆಳೆಸೋಕ್ಕೆ ಇಷ್ಟ ಆ ಥರ ಗಿಡಗಳು, ಅದಕ್ಕೆ. ಆಮೇಲೆ ಇಲ್ಲಿ ಸಣ್ಣ ಮಲ್ಲಿಗೆ ಹೂವು ಆಗಿರೋದೆಲ್ಲ ನಾನು ಈ ಥರ ಹಿಂಗೆ ನೋಡ್ಕೊಂಡು ಎಲ್ಲ ಪ್ರೂನ್ ಮಾಡ್ಕೊಂಬ ಕೈಯಿಂದನೇ ಕಟ್ ಮಾಡ್ಕೊತೀನಿ. ಅದೇನು ಕೈಯಿಂದ ಸ್ವಲ್ಪ ಹಿಂಗಂದರೆ ಮುರಿದ್ಬಿಟ್ಟು ಆರಾಮಾಗಿ ಬರುತ್ತೆ, ಕತ್ರಿನೇ ಬೇಕು ಅಂತೇನಿಲ್ಲ. ನೀವು ಬಳ್ಳಿ ಥರ ಬ ಬಳಸೋಕ್ಕಾಗಿಲ್ಲ ಅಂದರೆ ಈ ಥರ ನಾನು ಹೇಳ್ದಂಗೆ ಟ್ರೈ ಮಾಡಿ, ಯಾವುದೇ ಗಿಡ ಆಗಲಿ ನೋಡ್ಬೋದು. ನೋಡಿ ನೀವು ಟ್ರೈ ಮಾಡಿದ್ರೆ ಬೆಳೆಸೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇದು ನೋಡಿ, ನಾನೆಲ್ಲ ಪ್ರೂನ್ ಮಾಡಿದ ಮೇಲೆ ಡಬಲ್ ಪೆಟಲ್ ಮಲ್ಲಿಗೆ ಇವಾಗ ಒಂದೊಂದು ಆಗ್ತಾಯಿದೆ. ಇದಾಗಲೇ ಮಲ್ಲಿಗೆ ಹೂವಿನ ಕಾಲು ಮುಗೀತು. ನಾನೆಲ್ಲ ಪ್ರೂನ್ ಮಾಡಿ ಎಲೆ ತೆಗೆದಿರೋದಕ್ಕೆ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಮುದುರು ರೋಗ ಇತ್ತಲ್ವ, ತೆಗೆದ್ಮೇಲೆ ನೆಕ್ಸ್ಟ್ ಚಿಗುರು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಅರಿಶಿಣನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಐದು ಟಬ್ಬಲ್ಲೂ ಚೆನ್ನಾಗೇ ಬರ್ತಾಯಿದೆ. ಅದು ಇಟ್ಟು ತುಂಬ ದಿನ ಆಯ್ತಲ್ವ, ಏಪ್ರಿಲ್ ಮೇಲಿ ಇಟ್ಕೊಂಬಿಟ್ರೆ ನಮಗೆ ಒಂಬತ್ತು ತಿಂಗಳಿಗೆ ಅದು ನಮಗೆ ಕೈ ಸಿಗುತ್ತೆ. ನೋಡಿ, ಇಲ್ಲಿ ಮಲ್ಲಿಗೆ ಗಿಡಗಳು ಸ್ವಲ್ಪ ಕಟಿಂಗಿಂದ ಬೆಳೆಸಿರೋ ಯಾಕೋ ಡಲ್ಲಾಗಿದ್ದಾವೆ, ಎಲೆಗಳೆಲ್ಲ ಹುಳ ಬಂದಿದ್ದು ತೆಗ್ದಿದ್ದೀನಿ. ಅದಕ್ಕೇನಾದ್ರು ಒಂಚೂರು ಹೊಡಿಬೇಕು, ಯಾಕೆಂದರೆ ಸಾಯಂಕಾಲ ಆದರೆ ಸಾಕು, ಸಾಯಂಕಾಲ ಮಳೆ ಬರುತ್ತೆ. ತುಂಬ ಜಾಸ್ತಿ ಅಂತಲೂ ಇಲ್ಲ, ಗಿಡಕ್ಕಾಗೋಷ್ಟು ಮಳೆ ಬರುತ್ತೆ. ನೀರು ಹಾಕಿ ಎಷ್ಟೋ ದಿನ ಆಯಿತು ಗಿಡಗಳಿಗೆ ಹಾಕಿಲ್ಲ, ಅದರಲ್ಲಿ ಏನೋ ಬೀಜಗಳು ಹಾಕಿದ್ದೀನಿ. ಅಂದರೆ ಎರಡೇ ಎಲೆ ಬಂದಾಗ ನಮಗೆ ತಕ್ಷಣ ಗೊತ್ತಾಗಲ್ಲ ಅದೇನು ಗಿಡ ಅಂತ. ಒಂದು ನಾಲ್ಕು ಎಲೆ ಬಂದಾಗ ಅದರ ಎಲೆ ಶೇಪ್ ಚೇಂಜ್ ಆದಾಗ ಗೊತ್ತಾಗುತ್ತೆ. ನೋಡ್ಕೊಂಡು ಆವಾಗ ರಿಪಾಟ್ ಮಾಡೋಕೆ ಅವನ ಸಸಿಗಳು ಬೇರೆ ಕಡೆ ಇಡೋದಾ, ಅದರಲ್ಲೇ ಬೆಳೆಯೋಕೆ ಬಿಡೋದಾ ಅನ್ನೋದು ಗೊತ್ತಾಗುತ್ತೆ.
ಹಂಗೆ ಮಾತಾಡ್ಕೊಂಡು ಗಿಡಗಳು ನೋಡ್ಕೊಂಡು ಆ ಒಣಗಿರೋ ಯೆಲ್ಲೋ ಕಲರ್ ಆಗಿರೋವು ಅಥವಾ ಹುಳ ಬಂದಿರೋ ಎಲೆ ಎಲ್ಲ ನನ್ನ ಕೈಯಿಂದ ಕೀಳ್ತಾ ವಿಡಿಯೋ ಮಾಡಿಕೊಂಡೇ ಕೀಳ್ತಾ ಬರ್ತಾಯಿದ್ದೀನಿ. ಎಲ್ಲ ದಾಸವಾಳದಲ್ಲಿ ಯಾವಾಗೊಂದು ಇವಾಗೊಂದು ಮಿಲಿಬಗ್ ಬಂದಿತ್ತಲ್ಲ, ಅದನ್ನು ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಇದು ಮಾಡೋದಕ್ಕೆ ಕಮ್ಮಿ ಆಗಿದೆ. ಆ ಎಲೆ ಕೆಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿತ್ತಲ್ಲ, ಅದನ್ನು ಮುಕ್ಕಾಲು ಪಾಲು ಕಮ್ಮಿ ಆಗಿದೆ. ಎಲ್ಲೋ ಒಂದೊಂದು ಕಾಣಿಸ್ತಿವತ್ತು ನನಗೆ, ಜಾಸ್ತಿ ಕಾಣಿಸ್ಲಿಲ್ಲ. ಆಮೇಲೆ ಸಾಯಂಕಾಲ ಮಳೆ ಬಂದುಬಿಡುತ್ತಲ್ಲ, ನಾವು ಬೆಳಗ್ಗೆ ಈ ಥರ ಕ್ಲೀನ್ ಮಾಡಿದಾಗ ಗಿಡಗಳಿಗೆ ನಾವು ರೋಗ ಕಮ್ಮಿ ಆದಾಗ ಉತ್ಸಾಹ, ಮಳೆ ನೀರು ಕೊಟ್ಟು ಟಾನಿಕ್ ಕೊಟ್ಟಂಗೆ ಆಗುತ್ತೆ, ಗಿಡಗಳು ಹೆಲ್ದಿಯಾಗಿ ಬರುತ್ತೆ. ಅದರಿಂದ ನೀವು ಡೈಲಿ ಗಿಡಗಳು ನೋಡ್ಕೊಳ್ಳಿ. ಆಮೇಲೆ ಇದು ಗುಲಾಬಿ ಗಿಡ ನೋಡಿ, ರೆಡ್ಡದು, ಆದರೆ ಹೆಲ್ದಿಯಾಗಿಲ್ಲ ಅಂತೂ ಗಿಡ ಅಂತೂ ಇದೆ ಅಂತ ಇವಾಗ ಕನ್ಫರ್ಮ್ ಆಯಿತು. ನಿಂಬೆ ಗಿಡದಲ್ಲಿ ಮೊದಲು ಬಿಟ್ಟಿರೋವು ಕಾ ಹಣ್ಣು ಆಗ್ತಾಯಿದ್ದಾವೆ. ಗಿಡದಲ್ಲೇ ಹಣ್ಣಾದರೆ ಹುಳಿ ಚೆನ್ನಾಗಿರುತ್ತೆ, ರಸನೂ ಜಾಸ್ತಿ ಬರುತ್ತೆ. ಇಲ್ಲಿ ಕೆಳಗಡೆ ಗಲಾಡಿಯ ಗಲಾಟೆ ಹೂವು ಅಂತೀವಲ್ಲ, ಲಾಲ್ಬಾಗಿಂದ ತಂದಿರೋ ಸಿಂಗಲ್ ಪೆಟಲು ಹೂವು ಒಣಗಿರೋದು ಉದುರಿಸಿದ್ದು ಸಸಿ ಬಂದಿದ್ವು. ಇವೇನು ಜಾಸ್ತಿ ಬೇರೇನು ಬಿಟ್ಕೊಳ್ಳಲ್ಲ, ಅದರಿಂದ ನಾನು ಅಲ್ಲೊಂದು ಇಲ್ಲೊಂದು ಅವನ್ನ ಸಸಿ ಬಂದಿರೋವು ಸಿಗಿಸ್ಬಿಡ್ತೀನಿ. ಮೊನ್ನೆ ಶಾರದಾ ಕಾರ್ನರವರು ಬಂದಿದ್ದರು, ಆ ಥರ ಬಂದಿರೋ ಸಸಿಗಳೇ ಅವ್ರಿಗೆ ಕೊಟ್ಟೆ. ಯಾಕೆಂದರೆ ಹಿಂದಿನ ಸರಿ ಬಂದಾಗಲೇ ಕೇಳಿದರು ಅವರು, ನಾನು ಇರಲಿಲ್ಲ, ಬೀಜ ಮಾಡೋಕ್ಕಾಗಲಿಲ್ಲ, ಏನೂ ಇಲ್ವಲ್ಲ. ಆಮೇಲೆ ಬೀಜ ಇದೆ, ಎಲ್ಲೋ ಇಟ್ಟಿದ್ದೀನಿ, ಹುಡ್ಕೋಕ್ಕಾಗದೆ ಕೊನೆಗೆ ಸಸಿ ಬಂದಿದ್ವಲ್ಲ ಬೀಜ ಹಾಕಿರೋವು, ಅವನ್ನೇ ಕೊಟ್ಟೆ. ಇಟ್ಟಿದ್ದಾರಂತೆ, ತೋರಿಸಿರು ಅವ್ರು, ವಿಡಿಯೋದಲ್ಲೂ ತೋರಿಸಿದ್ದಾರೆ ಇಟ್ಟಿದ್ದೀನಿ ಅಂತ. ಚಿಕ್ಕದು ಒಂದು ನಾಲ್ಕು ಎಲೆ ಬಂದಿದ್ರೂ ಸಾಕು, ಆ ಸಸಿ ತಗೊಂಡೋಗಿಟ್ರೆ ಅದು ಸರ್ವೈವಲ್ ಆಗುತ್ತೆ. ಇಲ್ಲಿ ಯಾರೋ ಒಬ್ಬರು ಕೇಳಿದರು, ನಾನು ದೂರದಿಂದನೇ ವಿಡಿಯೋ ಮಾಡ್ತಿದ್ದೆ ಗಿಡಗಳ್ದು, ನೀವು ಅಷ್ಟು ದೂರದಿಂದ ಮಾಡಬೇಡಿ, ಹತ್ತತ್ರ ಬಂದಾಗ ತೋರಿಸಿ ಗಿಡಗಳ್ನ, ಚೆನ್ನಾಗಿ ಕಾಣುತ್ತೆ ಅಂದರು. ಇದು ಈ ವಿಡಿಯೋದಲ್ಲೇ ಅದೇ ಥರ ತೆಗೆದಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ಹೇಳೋಕ್ಕೆ, ಮೊದಲು ಮಾಡೋ ವಿಡಿಯೋನೇ ಸರಿ ಇದೆಯಾ ಅಥವಾ ಈ ಥರ ನೋಡಿಸ್ಬೇಕಾ ಅನ್ನೋದು ನೀವು ಕಮೆಂಟಲ್ಲಿ ಹೇಳಿ. ಇಲ್ಲಿ ಹಿಂಗೆ ನೋಡ್ಕೊಂಬಂದೆ ನೋಡಿ, ಅಂಜೂರದಲ್ಲಿ ಜಾಸ್ತಿ ಬೆಸ್ಟ್ ಬರಲ್ಲ ಅಂತ ಹೇಳಿದ್ದೆ. ಇವಾಗ ಬ ನೋಡು ಒಂದೊಂದು ಎಲೆ ಈ ಥರ ಆಗಿದೆ. ಇದರಲ್ಲಿ ಒಂದೊಂದು ಸರಿ ಯೆಲ್ಲೋ ಕಲರ್ ಮಚ್ಚೆ ಮಚ್ಚೆ ಇರುತ್ತೆ. ಇವಾಗ ನಾನು ಒಂಥರ ಸುತ್ತಿದೆಯೆಲ್ಲ ಕಪ್ಪಾಗಿತ್ತು, ಅವಾಗ ನೋಡಿದರೆ ನೋಡಿ ಈ ಥರ ಮಿಲಿಬಗ್ಗು, ಒಂದೇ ಒಂದು ಮಿಲಿಬಗ್ಗಿದ್ರೂ ಎಲೆ ಆಗಲೇ ಆರೋಗ್ಯನೇ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ಇವತ್ತೊಂದು ಹಣ್ಣಾಗಿತ್ತು, ಅದನ್ನು ಕೀಳಬೇಕು, ಹೂವು ಕೀಳುವಾಗ ಲಾಸ್ಟಲ್ಲಿ ಕೀಳ್ತೀನಿ ನೋಡಿ. ಆ ಥರ ಎಲೆ ಎಷ್ಟಿದೆಯೋ ನೋಡಿ ನೋಡಿ ನಾನೆಲ್ಲ ತೆಗೆದ್ಬಿಟ್ಟೆ. ಅಂದರೆ ಒಂದು ಎರಡು ಮಿಲಿಬಗ್ಗಿತ್ತು, ಅದನ್ನು ಕೈಯಲ್ಲಿ ಹೊಸ್ಕಾಕ್ಬಿಟ್ಟು ಗೊಬ್ಬರ ಮಾಡೋ ಬ್ಯಾಗ್ ಇತ್ತವಲ್ಲ ಅದಕ್ಕೆ ಹಾಕಿದ್ದೀನಿ. ಈ ಥರ ಗಿಡ ಬೋರ್ಡಾಗುತ್ತೆ ಅಂತ ನಾನು ಯೋಚನೆ ಮಾಡಲ್ಲ, ಅದರಲ್ಲಿ ಬರೋದೇ ಎಲೆ ಕಮ್ಮಿ, ಆದ್ರೂ ತೆಗಿತೀನಿ ಅಂದರೆ ಗಿಡ ಹೆಲ್ದಿಯಾಗಿದ್ದರೆ ನೆಕ್ಸ್ಟ್ ಬರೋ ಎಲೆಗಳು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇಲ್ಲಿ ಫ್ಯಾಷನ್ ಫ್ರೂಟು ರಿಪಾಟ್ ಮಾಡಿದ್ದು ಅದು ಚೆನ್ನಾಗಿದೆ. ಅದರಲ್ಲಿ ಕೆಳಗಡೆ ಒಂಚೂರು ಬೀನ್ಸ್ ಬೀಜನೋ ಅಥವಾ ಏನೋ ಇಟ್ಟಿದ್ದೀನಿ. ಒಂದೊಂದು ಸರಿ ಎಲ್ಲ ಇಟ್ಟಿರ್ತೀವಿ, ಮರ್ತೋಗ್ಬಿಟ್ಟಿರ್ತೀವಿ. ಆ ಎಲೆ ನಾಲ್ಕು ಐದು ಎಲೆ ಬಂದಾಗ ನಮಗೆ ಇದೇ ಗಿಡ ಅಂತ ಗೊತ್ತಾಗುತ್ತೆ. ಒಟ್ಟು ನಾನು ಬಳ್ಳಿ ಥರ ಆಕ ಬೀಜಗಳೆಲ್ಲ ಎಲ್ಲೇ ಹಬ್ಸೋಕ್ಕಾಗುತ್ತೋ ಅಲ್ಲೇ ಇಟ್ಟಿದ್ದೀನಿ, ಅದೊಂದು ಗ್ಯಾರಂಟಿ. ನಾನು ಗಿಡಗಳು ಇರೋವೆಲ್ಲ ಬೀಜ, ಬದನೆ ಬೀಜ ಅವೆಲ್ಲ ಒಂದು ಕಡೆ ಯಾವುದೋ ಪಾಟಲ್ಲಿ ಸೈಡಲ್ಲಿ ಹಾಕಿದ್ದೀನಿ. ಇವಾಗ ಸದ್ಯಕ್ಕೆ ಏನು ಕ್ಲೀನ್ ಮಾಡಲ್ವಲ್ಲ, ಅದರಿಂದ ನಾನು ಸಸಿಗಳು ಬಂದುಬಿಡುತ್ತೆ ಅಷ್ಟೊತ್ತಿಗೆ. ಅವು ಬಂದಾಗ ನಮಗೆ ಐಡೆಂಟಿ ಆಗುತ್ತಲ್ವ, ಆವಾಗ ರಿಪೋರ್ಟ್ ಮಾಡ್ಕೋಬೋದು. ಆ ಥರ ಮಾಡ್ಕೊಂಡು ಇವಾಗ ಬೀಜ ಹಾಕವು ಹಾಕಿದ್ದೀನಿ. ಆಮೇಲೆ ಸೋರೆಕಾಯಿ, ಆಮೇಲೆ ಬೆಂಡೆಕಾಯಿ ನಾವು ಯಾವ ಬ ಅದರಲ್ಲಿ ಬೆಳೆಸ್ತೀವೋ ಅದರಲ್ಲೇ ಬೀಜ ಇಟ್ಕೋಬೇಕು. ಅವನ್ನ ಸಸಿ ಮಾಡಿ ತೆಗೆದಿಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ. ನಾನು ಅದಕ್ಕೆ ಒಂದೊಂದು ಎರಡೆರಡು ಬೀಜ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲೆಲ್ಲ ಚೇಪೆಕಾಯಿ ಎರಡು ಗಿಡದಲ್ಲಿ ತುಂಬ ಜಾಸ್ತಿನೇ ಬಿಟ್ಟಿದ್ದಾವೆ. ಇವಾಗ ಮಳೆ ಬೇರೆ ಬರ್ತಾಯಿದೆ, ಗಿಡ ಹೆಲ್ದಿಯಾಗಿದೆ. ಇದಕ್ಕೆ ತುಂಬ ಎಲೆ ಕೆಳಗಡೆ ತುಂಬ ಮೆಲಿಬಗ್ ಅಟ್ಯಾಕ್ ಆಗುತ್ತೆ, ಡೈಲಿ ನೋಡ್ತಾ ಇರೋದ್ರಿಂದ ಅದೂ ಇಲ್ಲ. ಇದು ಸ್ವೀಟ್ ಲೆಮನ್ ನೋಡಿ, ಸುಮಾರು ಒಂದು ವರ್ಷ ಆಯ್ತೇನೋ ಇದು ಹಣ್ಣು ಬಿಟ್ಟು. ಫಸ್ಟ್ ತಂದಾಗ ತುಂಬ ಚೆನ್ನಾಗಿ ಹಣ್ಣು ಬಿಟ್ಟಿತ್ತು, ಎಲ್ಲೋ ಕಲರ್ ಥರ ಆಗಿ ಎಷ್ಟೋ ಕಾಯಿದ್ವು. ಇವಾಗ ಈ ಸರಿ ಸ್ವಲ್ಪ, ಹೋದ ಸರಿ ನಾನು ಊರಿಂದ ಬಂದಾಗ ತುಂಬ ಡಲ್ಲಾಗಿತ್ತು, ಇವಾಗ ಸ್ವಲ್ಪ ಸರಿ ಹೋಗಿದೆ, ಸರಿ ಹೋಗಿ ಕಾಯಾಗಿದೆ. ಆಮೇಲೆ ಈ ಕಡೆಯೂ ನಾನು ಮೊನ್ನೆ ರೀಪಾಟ್ ಮಾಡಿದ್ನಲ್ಲ ಚೇಪೆಕಾಯಿ ಗಿಡ, ಒಂದೇ ಒಂದು ಕಾಯಿ ಇದ್ದಿದ್ದು, ಅದು ಸೆಟ್ಟಾಗಿದೆ. ಏನೋ ಕಪ್ಪಿತ್ತು, ನೋಡಿದೆ ಅದೇನು ಹುಳ ಅಂತ, ಅಲ್ಲ ಹುಳ ಅಲ್ಲ. ಆಮೇಲೆ ಇದು ಅಷ್ಟೇ, ರೀಪಾಟ್ ಮಾಡಿದ ಮೇಲೆ ಅದು ಹೊಸ ಚಿಗುರು, ಅಲ್ಲಿಗೆ ಸೆಟ್ಟಾಯಿತು ಗಿಡ ಅಂತ ಅರ್ಥ. ಆಮೇಲೆ ಈ ಚಿಕ್ಕ ಪೇರಳೆ ಗಿಡ ಅಂತ ಹೇಳಿದ್ನಲ್ಲ, ಇದೇ ತುಂಬ ಲೇಟಾಯಿತು. ಅಂದರೆ ಜೀವಂತವಾಗಿದೆ, ಚಿಗುರು ಬರ್ತಾಯಿದೆ ಮಳೆಗಾಲದಲ್ಲಿ. ಅದಕ್ಕೆ ನಾವು ಹೇಳೋದು ರೀಪಾಟ್ ಮಾಡೋ ಮಾಡ್ಕೊಳ್ಳಿ, ಕಟಿಂಗ್ ಇಟ್ಟು ಕಟಿಂಗ್ ಗಿಡವು ಇಟ್ಕೊಳ್ಳಿ ಅಂತ. ಯಾಕೆಂದರೆ ಮಳೆ ನೀರು ಬಿದ್ದಿದ್ದಕ್ಕೆ ನಾವು ರೀಪಾಟ್ ಮಾಡಿದ ಗಿಡಗಳು ಸರ್ವೈವಲ್ ಆಗುತ್ತೆ. ಮ ಬೇರೆಲ್ಲ ಕುತ್ಕೊಂಡು ಮಳೆ ನೀರಿಗೆ ಆ ಥರ ಶಕ್ತಿ ಇದೆ. ಆಮೇಲೆ ಕಟಿಂಗು ಅಷ್ಟೇ, ನಾವು ಕಟಿಂಗು ಮಣ್ಣು ಒಣಗ್ದಂಗೆ ನೋಡ್ಕೋಬೇಕಲ್ವ, ಅದರಿಂದ ಮಳೆಗಾಲದಾಗ ಒಳ್ಳೆಯದು. ಆಮೇಲೆ ಹಾಗಲಕಾಯಿ ಗಿಡದಲ್ಲಿ ಕಾಯಿ ಏನೋ ಜಾಸ್ತಿನೇ ಆಗ್ತಾಯಿದ್ದಾವೆ, ಅಥವಾ ಮಳೆ ನೀರಿಗೋ ಅಥವಾ ಜಾಸ್ತಿ ನೀರಿಗೋ ಗೊತ್ತಿಲ್ಲ, ಕಾಯಿ ಚಿಕ್ಕದ್ರಲ್ಲೇ ಯೆಲ್ಲೋ ಕಲರ್ ಬರ್ತಾಯಿದ್ದಾವೆ. ಅಥವಾ ಒಂದೊಂದು ಹೇಳಿದ್ನಲ್ಲ ಫ್ರೂಟ್ ಫ್ಲೈ ಹೊಡೆಯುತ್ತೆ ಅಂತ, ಆ ಥರ ಆಗಿ ದೊಡ್ಡ ಗಿಡಗಳಿಗೆ ದೊಡ್ಡ ಕಾಯಿಗೆ ಅವನ್ನು ತೆಗ್ದಿದ್ದೀನಿ. ಇದು ಬೋಗನ್ವಿಲ್ಲ, ಬೋಗನ್ವಿಲ್ಲ ಕೂಡ ನಾನು ಬಳ್ಳಿ ಥರ ಬೆಳೆಸಲಿಲ್ಲ. ಇದು ಸುಮಾರು ಬಳ್ಳಿಯೆಲ್ಲ ಗಿಡ ಅಲ್ಲ, ಪೊದೆ ಥರ ಬೆಳೆಯುತ್ತೆ. ನಾನು ಇದಕ್ಕೆ ಪ್ರೂನ್ ಮಾಡ್ಕೊಂಬಿಟ್ಟು ಅದನ್ನು ಕುಡಿ ಕುಡಿ ಚುಗ್ತಾ ಇದ್ದೀನಿ ಗಿಡದ ಥರನೇ ಬೆಳೆಸೋಕ್ಕೆ. ಈ ಥರ ಹತ್ತಿರದಿಂದ ತೆಗೆದ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ನಾನು ಮೊದಲಿಂದ ಯಾವ ಥರ ವಿಡಿಯೋ ಮಾಡ್ಕೊಂಬರ್ತೀನಿ ಅದೇನ ನೋಡಿಸಿ. ನಮಸ್ತೆ.